ನಮಸ್ಕಾರ ಶ್ರೋತೃಗಳೇ, ಇಂದಿನ ಕಥಾಲಾಪದಲ್ಲಿ ಆಯ್ದುಕೊಂಡಿರುವಂತಹ ಕಥೆಯ ಲೇಖಕರು ಶ್ರೀಮತಿ ಸಾಕ್ಷಿ ಶ್ರೀಕಾಂತ ತಿಕೋಟಿಕರ. ಸಾಕಿ ಅಂತ ಹೇಳುವ ಹೆಸರಲ್ಲಿ ಇವರು ಸಾಕಷ್ಟು ಲೇಖನಗಳನ್ನು ಮತ್ತು ಕಥೆಗಳನ್ನು ಬರೆದಿದ್ದಾರೆ. ಅವರ ಇಂದಿನ ಪ್ರಸ್ತುತವಾಗಿರುವಂತಹ ಕತೆ ಪಾರದರ್ಶಕ. ರಾತ್ರಿ ಇಡೀ ಆ ಅಮ್ಮ ಅಯ್ಯೋ ನೋವು ಹೀಗೆ ಕೂಗಾಟಗಳ ಮಧ್ಯದಲ್ಲಿ ಕಳೆಯುವುದು. ಇಂತಹ ಎಷ್ಟು ರಾತ್ರಿಗಳನ್ನು ಕಳೆದಿರುವೆ, ನನಗೇನು ಹೊಸತಲ್ಲ. ಮೇಡಮ್, ನಾನು ಹೋಗಲ್ಲ ಎಂದು ನಗುಮೊಗದಲ್ಲಿ ನಿಂತು ಅನುಮತಿ ಕೇಳುವ ನರ್ಸ್ ಮೇರಿ. ಯಾವ ಜನ್ಮದಲ್ಲಿ ನನ್ನ ತಂಗಿಯಾಗಿದ್ದಳೋ ದೇವರೇ ಬಲ್ಲ. ಸರಿ, ನೀನು ಹೋಗು, ಸ್ವಲ್ಪ ಡೆಲಿವರಿ ಕಾಂಪ್ಲಿಕೇಶನ್ ಇದೆ, ಅಲ್ಲದೆ ಇಬ್ಬರು ಪೇಷಂಟ್, ನೀನು ಹೋಗು, ನಾನು ರಾತ್ರಿ ಇಲ್ಲೇ ಎಂದೇ ನಗುತ್ತ. ಓಕೆ ಮೇಡಮ್, ಊಟ ಮನೆಯಿಂದ ಫೋನ್ ಮಾಡಿ ತರಿಸಿಟ್ಟಿರುವೆ, ಹಾಗೆಯೇ ನೈಟ್ ಡ್ರೆಸ್ ಕೂಡ, ಬೆಡ್ಶೀಟ್ ಬೇರೆ ಹಾಕಿ ನಿಮಗೆ ರೆಸ್ಟ್ ಮಾಡಲು ರೂಮ್ ನಂಬರ್ 3 ರೆಡಿಯಾಗಿದೆ. ಪ್ಲೀಸ್ ಊಟ ಮಾಡಿ ರೆಸ್ಟ್ ಮಾಡಿ ಆಯಿತಾ? ನಾನು ಬೆಳಗ್ಗೆ ಕಾಫಿ ತಗೊಂಡು ಬರುವೆ. ಪ್ಲೀಸ್ ಮಧ್ಯದಲ್ಲಿ ಸ್ವಲ್ಪ ಹೇಗಾದರೂ ಮಾಡಿ ರೆಸ್ಟ್ ಮಾಡಿ, ಡೆಲಿವರಿಗೆ ಟೈಮ್ ಇದೆ, ಓಕೆನಾ ಎಂದಳು ಕತ್ತು ಕೊಂಕಿಸಿ. ಆಯಿತು ಮೇರಿಯಮ್ಮ, ಹೋಗು ಎಂದು ಕೈ ಮುಗಿದೆ. ಅವಳು ಹೊರಟು ಹೋದಳು. ಎಷ್ಟು ರೂಪವತಿಯೋ ಅಷ್ಟೇ ಮೃದು ಮನಸ್ಸಿನವಳು ಮೇರಿ. ಸ್ವಲ್ಪ ಫ್ರೆಶ್ ಆಗಿ ಕಾಫಿ ಕುಡಿದು ಪೇಷಂಟ್ಗಳ ಕಂಡೀಷನ್ ಚೆಕ್ ಮಾಡಿದೆ. ಆದರೆ ಇಂದು ಹೆರಿಗೆ ಸ್ವಲ್ಪ ಕಠಿಣ ಎನಿಸಿದ ಯುವತಿಯ ವಯಸ್ಸು ಹೆಚ್ಚೆಂದರೆ 18 ಇರಬಹುದು. ಹಳ್ಳಿಯ ಮುಗ್ಧೆ. ಅವಳ ಬಾಲ್ಯ ಮುಗಿಯುವ ಮುನ್ನವೇ ತಾಯಿಯ ಪಟ್ಟವನ್ನು ಕಟ್ಟಿಸಿರುವರು. ಬೇಗ ಮದುವೆಯಾಗಿ ಗರ್ಭಧರಿಸಿರುವಳು. ಪಾಪ, ಅವಳ ಗಂಡ ಎನಿಸಿರುವವನು ಸಣ್ಣ ವಯಸ್ಸಿನ ಯುವಕ, ಏನೂ ತಿಳಿಯದೆ ಪೆಚ್ಚಾಗಿ ಕುಳಿತಿರುವನು. ಅಗತ್ಯ ಬಿದ್ದರೆ ಸಿ ಸೆಕ್ಷನ್ ಮಾಡಬೇಕು. ರಕ್ತದ ಕೊರತೆ ಇಂತಹ ಕೇಸುಗಳು ಕೆಲವು ಬಾರಿ ತುಂಬ ತಲೆಬಿಸಿ. ಅಪಾಯದಂಚಿನಲ್ಲಿರುವ ತಾಯಿ ಮತ್ತು ಮಗುವನ್ನು ಉಳಿಸುವುದು ಮತ್ತು ಶಿಕ್ಷಣದ ಕೊರತೆ ಇರುವ ಈ ಹಳ್ಳಿ ಜನಕ್ಕೆ ಪರಿಸ್ಥಿತಿ ಅರಿವು ಮೂಡಿಸುವುದು ಸುಲಭವಲ್ಲ. ಹೋದ ಬಾರಿ ಅತಿ ರಕ್ತಸ್ರಾವ ಮೂರನೇ ಹೆರಿಗೆಯಲ್ಲಿ ಸತ್ತ ಒಂದು ಪೇಷಂಟ್ ಕಡೆಯವರಂತೂ ನನ್ನ ದುರ್ಲಕ್ಷ್ಯದಿಂದ ಸತ್ತಳು ಎಂದು ಗಲಾಟೆ ಮಾಡಿದರು. ಹಳ್ಳಿಯಿಂದ ನೂರಾರು ಜನ ಬಂದಿದ್ದರು. ಮೀಡಿಯಾದವರನ್ನು ಕರೆಸಿದ್ದೇನು, ನನ್ನ ಹೆಸರು ಟಿವಿ ಪೇಪರ್ನಲ್ಲಿ ಬಂದು ದೊಡ್ಡ ಗಲಾಟೆಯಾದದ್ದು ಕಣ್ಮುಂದೆ ಬಂದು ಹೋಯಿತು.
ಆಗೆಲ್ಲ ನನ್ನ ಬೆನ್ನೆಲುಬಾಗಿ ನಿಂತಿದ್ದು ಗಂಡ ನಿತಿನ್. ಎಂಥ ದೊಡ್ಡ ವ್ಯಕ್ತಿತ್ವ ಅವರದು. ಪ್ರತಿ ಸಮಸ್ಯೆ ಬಂದಾಗ "Don't worry, I'll be manage" ಎಂದು ಭರವಸೆಯ ನಗು. ನಿಜವಾಗಿಯೂ ಇಂಥ ಗಂಡನ್ನು ಪಡೆಯಲು ನಾನು ತುಂಬ ಪುಣ್ಯವಂತೆ. ಹೀಗೆ ನೆನಪಿನ ಸಂತೆಯಲ್ಲಿ ಮುಳುಗಿದ್ದಾಗ ನರ್ಸ್ ನೀತಾ ಬಂದು, "ಮೇಡಮ್, ಪೇನ್ಸ್ ಇನ್ ಲಾಸ್ಟ್ ಪಿಚ್, ಬೇಗ ಬನ್ನಿ" ಎಂದಳು. ತಕ್ಷಣ ಲೇಬರ್ ವಾರ್ಡ್ಗೆ ಹೋದೆ. BP ಅಂತಹ ಏನೂ ಹೆಚ್ಚಿಲ್ಲ. ಡಾಪ್ಲರ್ ಮೂಲಕ ಮಗುವಿನ ಎದೆ ಬಡಿತ ಕೂಡ ಸುಗಮವಾಗಿತ್ತು. ಅಂದುಕೊಂಡಂತಹ ಯಾವುದೇ ತೊಂದರೆಯಾಗದೆ ಅವಳ ಹೆರಿಗೆ ಆಯಿತು. ಎಲ್ಲ ಸುಗಮ ಎಂದು ಹೇಳಿದಾಗ ಆ ಯುವಕನ ಮುಖದ ಮೇಲೆ ಜಗತ್ತನ್ನೇ ಗೆದ್ದ ನಿರುಮ್ಮಳ ಛಾಯೆ, ಸಂತೋಷದ ನಗು. ಬಂದು ನನ್ನ ಕೇಬಿನ್ನಲ್ಲಿ ಕುಳಿತೆ. ಫ್ಲಾಸ್ಕ್ನಲ್ಲಿದ್ದ ಕಾಫಿ ಮತ್ತೆ ಬಗ್ಗಿಸಿ ಕುಡಿದೆ. ಟೇಬಲ್ ಮೇಲಿರುವ ನಿತಿನ್ ಮತ್ತು ನನ್ನ ಫೋಟೋ ಫ್ರೇಮ್ ನೋಡಿದೆ. ನಿಜಕ್ಕೂ ನಿತಿನ್ ಇರದಿದ್ದರೆ ನಾನು ವೈದ್ಯಳಾಗುವ ನನ್ನ ಕನಸು ಪೂರೈಸಬಹುದಿತ್ತೇ? PUC ಮುಗಿದ ಮೇಲೆ ಒಂದು ವರ್ಷಕ್ಕೆ ಮದುವೆ ಮಾಡಿದ ತಂದೆ. ಆದರೆ ನನ್ನ ಆಸೆ ತಿಳಿದ ನಿತಿನ್ ಮತ್ತೆ ನನ್ನ CET exam ಕೊಡಿಸಿ ವೈದ್ಯಕೀಯ ಓದಿಸುವುದರಲ್ಲಿ ಬೆನ್ನೆಲುಬಾಗಿ ನಿಂತರು. ನಂತರ ಗೈನೋ ಮಾಡುವೆ ಎಂದಾಗಲೂ ಮನೆಯವರನ್ನು ಎದುರು ಹಾಕಿಕೊಂಡು ನನ್ನ ಓದಿಸಿದ್ದರ ಫಲವಾಗಿ ತಾನು ಇಂದು ಇಷ್ಟು ಪ್ರಗತಿ ಸಾಧಿಸಲು ಸಾಧ್ಯವಾಯಿತು. ಯಾವಾಗಲೂ ನಗು ಹೊತ್ತ ಮೊಗ, "Don't worry, I'll be manage" ಎನ್ನುವ ಮಾತು. ಆದರೆ ನೂರಾರು ಮಡಿಲಿಗೆ ಮಗುವನ್ನು ಸುಗಮವಾಗಿ ಹೆರಿಗೆ ಮಾಡಿಸಿದ ಈ ಕೈಗಳು ಒಂದೇ ಒಂದು ಮಗುವನ್ನೂ ಹೆತ್ತು ನಿತಿನಿಗೆ ಕೊಡಲು ಆಗಲಿಲ್ಲ. ನಾನೇ ಸ್ವತಃ ವೈದ್ಯಳಾದರೂ ದೈವ ಎಂಬ ಮಾಂತ್ರಿಕ ಕೈಗೊಡುತ್ತಿಲ್ಲ. ಪಾಪದವನ್ ನಿತಿನ್. ಅವನ ಬಗ್ಗೆ ಕನಿಕರ ಮೂಡಿತು. ತಂದೆಯಾಗುವ ಅವನ ಬಯಕೆ ತೀರಿಸಲು ಆಗಿಲ್ಲ. ತುಸ್ಸು ವಿವಶವಾದ ಮನಸ್ಸು ತಟ್ಟನೆ ನಿತಿನ್ನ ನೆನಪಾಗಿ ಕಾರು ಕೀ ಕೈಗೆ ತೆಗೆದುಕೊಂಡು ಹೊರಟು ನಿಂತೆ. ಪಾಪ ನಿತಿನ್, ತಾನು ಇರಲಾರದೆ ಎಷ್ಟೋ ರಾತ್ರಿ ಏಕಾಂತದಲ್ಲಿ ಕಳೆದಿರುವ. ಹೆಂಡತಿ ಸಂಗಾತಿಯಾಗಿ ಗಂಡನಿಗೆ ಅವಶ್ಯಕ. ತಾನು ಅಂದುಕೊಂಡಂತೆ ಕಠಿಣತೆ ಬರದೆ ಸಮಸ್ಯೆಯಾಗದೆ ಪೇಷಂಟ್ನ ಹೆರಿಗೆಯಾಯಿತು. ಹೀಗೆ ಯೋಚಿಸುತ್ತಾ ಹಾಡು ಗುನುಗುತ್ತಾ ಮನೆಗೆ ಕಾರ್ ಓಡಿಸಿದಳು. ನಿತಿನಿಗೆ ಸರ್ಪ್ರೈಸ್ ಕೊಡುವ ಸುಮಾರು 1:15ರ ಸಮಯ. ನಿಧಾನವಾಗಿ ಕಾರು ಪಾರ್ಕ್ ಮಾಡಿ ಮನೆಯ ಮೆಟ್ಟಿಲು ಏರಿದಳು. ತನ್ನ ಹತ್ತಿರ ಇರುವ ಇನ್ನೊಂದು ಕೀಯಿಂದ ಮನೆಯ ಬೀಗ ತೆಗೆದು ನಿಧಾನವಾಗಿ ಮನೆಯ ಒಳಗೆ ಮೆತ್ತನೆಯ ಹೆಜ್ಜೆ ಇಡುತ್ತಾ ತಮ್ಮ ರೂಮಿನತ್ತ ಹೋದಳು. ಹೆಣ್ಣಿನ ಕಿಲಿಕಿಲಿ ಧ್ವನಿ ಜಂಬಾಬಲವೇ ಉಡುಗಿ ಹೋಯಿತು. ನಿಧಾನವಾಗಿ ಬಾಗಿಲ ಸಂದಿಯಿಂದ ನೋಡಿದರೆ ಕಂಡ ಬಿಳಿಯ ಸ್ಫಟಿಕದಂತಹ ಶುಭ್ರವಾದ ಕಾಲುಗಳು, ಸುಂದರವಾದ ಪಾದದ ಮೇಲೆ ಒಂದು ಕಪ್ಪು ಮಚ್ಚೆ.
ಹೌದು, ಈ ಮಚ್ಚೆ ಎಲ್ಲೋ ನೋಡಿದ ನೆನಪು. ಎಲ್ಲಿ ಎಲ್ಲಿ? ಹೋ, ನರ್ಸ್ ಮೇರಿಯ ಪಾದದ ಮೇಲೆ. ಅಂದರೆ ನಿತಿನ್ ಜೊತೆ ಇರುವುದು ಮೇರಿ. ಓಹ್, ಅದಕ್ಕೆ ಅವಳು ಬೇಗ ಆಸ್ಪತ್ರೆಯಿಂದ ಹೊರಟಿದ್ದು. ಅವಳಿಗೆ ಗೊತ್ತು ಇದು ತುಂಬ ಕಾಂಪ್ಲಿಕೇಟೆಡ್ ಕೇಸು ಇತ್ತು ಎಂದು. ಹಾಗೆ ನಿಧಾನವಾಗಿ ಹೊರಗೆ ಬಂದು ಕಾರಿನಲ್ಲಿ ಕೂತಳು. ಕನ್ನಡಿಯಲ್ಲಿ ಆಕೆಯದೇ ಮುಖ. ಅವಳನ್ನು ನೋಡಿ ಅವಳಿಗೆ ಪಾಪ ಎನಿಸಿ ಕನಿಕರ ಮೂಡಿತು. ಮೇರಿಯ ಸುಂದರ ರೂಪದ ಮುಂದೆ ತನ್ನದು ತೀರಾ ಸಾಧಾರಣವಾದ ರೂಪ, ಕಣ್ಣುಗಳ ಕೆಳಗೆ ಕಪ್ಪು ವರ್ತುಲ, ಮಾಸಿದ ನಗು, ಆಯಾಸದ ಮುಖ. ನಿಧಾನವಾಗಿ ಕಾರು ಓಡಿಸಿ ಮತ್ತೆ ಆಸ್ಪತ್ರೆಗೆ ಬಂದಳು. ಮನಸ್ಸು ಅಲ್ಲೋಲ ಕಲ್ಲೋಲವಾಗಿತ್ತು. ತಪ್ಪು ಯಾರದ್ದು? ನಿತಿನ್ನ ಜೊತೆ ಇದ್ದು ಅವನ ರಾತ್ರಿಯ ಅವಶ್ಯಕತೆ ಪೂರೈಸಲಾರದ ಹೆಂಡತಿಯಾಗಿ ಆಕೆಯದ್ದು, ನಂಬಿಕೆ ದ್ರೋಹ ಮಾಡಿದ ಮೇರಿಯಳದ್ದು, ಅಥವಾ ಇಬ್ಬರನ್ನು ಉಪಯೋಗಿಸಿಕೊಂಡು ಮಜಾ ಉಡಾಯಿಸುವ ನಿತಿನ್ನದು? ತಪ್ಪು ಯಾರದು? ಮನಸ್ಸು ಕದಡಿದ ರಾಡಿಯಾಗಿತ್ತು. ಆಗಲೇ ಮೋಡ ಗುಡುಗು ಮಿಂಚುಗಳ ಆರ್ಭಟ ಆಗಸದಲ್ಲಿ. ಆಕೆಯ ಮನಸ್ಸಿಗೆ ಆಗಲೇ ಸಿಡಿಲು ಬಡಿದಿತ್ತು. ಮೆಡಿಕೋ ಆಗಿದ್ದಾಗ ನಮ್ಮ ಡೀನ್ ಲಲಿತಾ ಮೇಡಂ ಹೇಳಿದ ಪಾಠ ಆಕೆಗೆ ನೆನಪಾಯಿತು. ದೇಹಕ್ಕೆ ಸಿಗಬೇಕಾದ ಪ್ರೋಟೀನ್ ಆಹಾರದಲ್ಲಿ ಸಿಗದೇ ಹೋದಾಗ ಅದನ್ನು ಮಾತ್ರೆ ಮೂಲಕ ಕೊಡಬೇಕು. ಹಾಗೆ ನಿತಿನ್ ತನ್ನ ಬಯಲಾಜಿಕಲ್ ನೀಡ್ಸ್ಗೆ ಮೇರಿಯಿಂದ ಪೂರೈಕೆ ಮಾಡಿಕೊಂಡಿದ್ದ. ಅಥವಾ ಮೇಡಂ ಹೇಳಿದ್ದಂತೆ ದೈಹಿಕ ಸಂಬಂಧದ ಬಗ್ಗೆ ವೈದ್ಯರಿಗೆ ಭಾವನಾತ್ಮಕ ಅಸಮತೋಲನ ಆಗಬಾರದು. ಕಣ್ಣು, ಕಿವಿ, ಮೂಗಿನಂತೆ ವೈಯಕ್ತಿಕ ಭಾಗಗಳು ಕೂಡ ದೇಹದ ಅಂಗಾಂಗದಂತೆ ಕಂಡು ನಿರ್ಲಿಪ್ತವಾಗಬೇಕು. ಹಾಗೆಂದುಕೊಂಡು ಇಂದು ನೋಡಿದ ದೃಶ್ಯ ಮರೆತು ಬಿಡಲೇ? ನಾನು ಮನೆಗೆ ಹೋಗಿಯೇ ಇಲ್ಲ ಎಂದುಕೊಳ್ಳಲೇ? ನಾನು ನೋಡದಿದ್ದಂತೆ ಸುಮ್ಮನಾಗಲೇ? ಏನು ಮಾಡಲು ನಿತಿನ್ ನನ್ನನ್ನು ವೈದ್ಯಳಾಗಿ ಮಾಡುವಲ್ಲಿ ಪಟ್ಟ ಶ್ರಮದ ಮುಂದೆ ಇದನ್ನು ನಿರ್ಲಕ್ಷಿಸಿ ಸುಮ್ಮನಾಗಿ ಬಿಡಲೇ? ಮನಸ್ಸು ರೇಗಿತು. ಅಳುತ್ತಾ ಮಲಗಿದಳು. ನಿತಿನ್ನ "Don't worry, I will manage" ಎನ್ನುವ ಮಾತುಗಳು ಮತ್ತೆ ಮತ್ತೆ ಕೇಳಿಸುತ್ತಿತ್ತು. ಬೆಳಗ್ಗೆ ಮೇರಿ ಬಂದಳು. ಅದೇ ನಗು, ಅದೇ ಮುಖಭಾವ. ನಿತಿನ್ 2-3 ಬಾರಿ ಫೋನ್ ಮಾಡಿದರೂ ಎತ್ತುವ ಗೋಜಿಗೆ ಹೋಗಲಿಲ್ಲ. ಮೇರಿ ಬಂದವಳೇ, ಮೇಡಮ್ ನಿನ್ನೆ ಊಟ ಮಾಡಲಿಲ್ಲ, ಕಾಫಿ ತಂದಿರುವೆ, ಮನೆಗೆ ಹೋಗು ಬನ್ನಿ ಎಂದಳು.
ಬೇಕೆನಿಸಿದರೆ ಹೋಗುವೆ, ನನ್ನದೇ ಮನೆ ಅಲ್ಲವೇ, ಬೇಕಾದಾಗ ಹೋಗಬಹುದು ಎನ್ನುತ್ತಾ ಅವಳನ್ನು ತೀಕ್ಷ್ಣವಾಗಿ ನೋಡಿದೆ. ನನ್ನ ಉತ್ತರದಿಂದ ತುಸು ವಿಚಲಿತವಾದಳು. 2 ನಿಮಿಷ ಬಿಟ್ಟು ಮತ್ತೆ ಕ್ಯಾಬಿನ್ಗೆ ಬಂದು, ಮೇಡಮ್, ಇವತ್ತು ರಜಾ ಬೇಕು ಎಂದಳು. ಯಾಕೆ ಎಂದು ಕೇಳಿದೆ. ಇವತ್ತು ನಿತಿನ್ನ ಜೊತೆ ಚಕ್ಕಂದ ಆಡುವ ವಿಚಾರವಿರಬಹುದು ಅಂದುಕೊಂಡೆ. ಅದು ನನ್ನ ಗಂಡ ಸ್ಯಾಮುವಲ್ ಬಂದಿರುವನು, ನಾನು ಹೋಗಬೇಕು. ಅವಳ ಗಂಡ ಸ್ಯಾಮುವಲ್ ಹತ್ತಿರದ ಹಳ್ಳಿ ಒಂದರಲ್ಲಿ ಕಟ್ಟಿಗೆ ಸಾಮಿಲ್ ಮೆಷಿನ್ ಆಪರೇಟರ್ ಆಗಿ ಕೆಲಸ ಮಾಡ್ತಾ ಇದ್ದ. ವಾರಕ್ಕೆ ಒಂದೆರಡು ಅಥವಾ 3 ಬಾರಿ ಮನೆಗೆ ಬರುತ್ತಿದ್ದ. ಸ್ಯಾಮುವೆಲ್ ಅವಳ ಹಿಂದೆ ಬಂದು ನಿಂತ. ಹೋ, ಸ್ಯಾಮುವೆಲ್ ಸವಾರಿ ಯಾವಾಗ ಬಂತು? ನಾನು ಕೇಳಿದೆ. ಅವನು ಉತ್ತರಿಸುವ ಮೊದಲೇ ಇವಳು ನಿನ್ನೆ ರಾತ್ರಿನೇ ಬಂದ ಎಂದಳು. ಈಗ ನನಗೆ ಎಲ್ಲವೂ ಸ್ಪಷ್ಟವಾಗಿ ಅರ್ಥವಾಯಿತು. ನಿನ್ನೆ ನಮ್ಮ ಕೋಣೆಯಲ್ಲಿ ಮಲಗಿದ್ದು ಮೇರಿ ಮತ್ತು ಅವಳ ಗಂಡ, ಅಂದರೆ ನಿತಿನ್ ಅಲ್ಲ. ಸುಮ್ಮನೆ ಅವನ ಬಗ್ಗೆ ಅನುಮಾನ ಪಟ್ಟೆನೆ. ಛೇ, ಎಂಥ ನೀಚಳು ನಾನು. ಮೇರಿಗೆ ನೀಡಿದ ಸಲಿಗೆ ಅತಿಯಾಯಿತೆ. ಗುಡುಗು ಮಳೆ ಕಾರಣ ಅವಳು ಮನೆಗೆ ಹೋಗಲಿಲ್ಲವೇ? ಆದರೂ ನಮ್ಮ ಮಲಗುವ ಕೋಣೆ ಬಳಸಿದ್ದು ತಪ್ಪಲ್ಲವೇ? ಮನಸ್ಸು ಹಗುರಾಗಿತ್ತು. ಸರಿ ಎಂದು ಹೇಳಿ ಕಳಿಸಿದೆ. ಮೊಬೈಲ್ ಎತ್ತಿಕೊಂಡು ಮೆಸೇಜ್ ನೋಡಿದೆ. ನಿತಿನ್ನ ಮೆಸೇಜ್ ಇತ್ತು. ತುರ್ತು ಕಾರಣದಿಂದ ನಾನು ನಿನ್ನೆ ರಾತ್ರಿ ಬೆಂಗಳೂರು ಹೊರಟು ಬಂದಿರುವೆ, ರಾತ್ರಿ ಹೇಳಲು ಆಗಿಲ್ಲ ಎಂದು ಅವನ ಸಂದೇಶವಿತ್ತು. ಪಾಪ, ಅವನದು ತಪ್ಪಿಲ್ಲ, ಅವನು ಮನೆಯಲ್ಲೇ ಇರಲಿಲ್ಲ. ಮನಸ್ಸು ಹಗುರಾಗಿತ್ತು. ನಿನ್ನೆ ಸುರಿದ ಮಳೆಗೆ ಆಗಸವು ಶುಭ್ರವಾಗಿತ್ತು. ಎಲ್ಲವೂ ನಿತ್ಯದಂತೆ ಸುಗಮವಾಗಿ ಸಾಗಿತ್ತು. ಮೇರಿ ಹೊರಗೆ ಹೋಗಿಯಾಗಿತ್ತು. ಇಲ್ಲಿ ಸ್ಯಾಮುವೆಲ್ ಮಾತ್ರ ಸ್ವಲ್ಪ ಗೊಂದಲದಲ್ಲಿದ್ದ. ಅವನು ಮೇರಿಯನ್ನುದ್ದೇಶಿಸಿ ಕೇಳಿದ, ನನ್ನನ್ನು ಏಕೆ ಇಷ್ಟು ಅವಸರದಿ ಕರೆಸಿದೆ ಮೇರಿ? ಅಲ್ಲದೆ ನಾನು ಬಂದದ್ದು ಇಂದು ಬೆಳಗ್ಗೆ. ಮೇಡಂ ಮುಂದೆ ನಿನ್ನೆ ಅಂತ ಸುಳ್ಳು ಯಾಕೆ ಹೇಳಿದೆ? ಹಾಗೆ ಸುಮ್ಮನೆ ಹೇಳಿದೆ ಎಂದಳು ಮೇರಿ. ಅವಳ ಮೊಬೈಲ್ನಲ್ಲಿ ನಿತಿನ್ನ ಮೆಸೇಜ್ ಇತ್ತು. Don't worry, I will be manage, everything is okay ಎಂದು ಟೈಪ್ ಮಾಡಿದಳು ಮೇರಿ. ಸೂರ್ಯ ಸತ್ಯದಂತೆ ಪ್ರಖರವಾಗಲು ಪ್ರಯತ್ನಿಸುತ್ತಿದ್ದ. ಆಗಾಗ ಬರುವ ಸುಳ್ಳು ಮೋಡಗಳು ಅವನನ್ನು ತಡೆಯುತ್ತಿದ್ದುವು. ಧನ್ಯವಾದಗಳು.